ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ, ನಮಸ್ತಸ್ಯೈ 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 ನಮೋ ನಮಃ. ಅಸಾಧ್ಯ ಸಾಧಕ ಸ್ವಾಮಿನ್ ಅಸಾಧ್ಯಂ ತವ ಕಿಂ ವದ, ಶ್ರೀರಾಮದೂತ ಕೃಪಾ ಸಿಂಧು ಮತ್ಕಾರ್ಯ ಸಾಧಯ ಪ್ರಭು. ಎಲ್ಲ ವೀಕ್ಷಕ ಬಾಂಧವರೇ, ದೈವಾನುಗ್ರಹ ಭಕ್ತ ಪ್ರಿಯರೇ, ಇವತ್ತು ಎಸ್ ವಿ ರಾಜೇಂದ್ರ ಸಿಂಗ್ ಬಾಬು ಅವರು ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಸಂದರ್ಭ. ಕರ್ನಾಟಕ ಚಲನಚಿತ್ರ ಉಪ ವಾಣಿಜ್ಯ ಮಂಡಳಿ ಅಂತ ಹೇಳಿ ವಾಣಿಜ್ಯ ಮಂಡಳಿಯ ಒಂದು ಎರಡನೇ ಭಾಗ ಅಂತ ಕೆಲವರು ಮಾಡ್ಕೊಂಡಿದ್ದಾರೆ. ನಮ್ಮಲ್ಲಿ ಎಷ್ಟು ಮಟ್ಟಿಗೆ ಬಂದಿದೆ ಅಂದ್ರೆ ಎರಡಾಗಿ ಹೋಗುತ್ತೆ. ಜನ ಡಿವೈಡ್ ಅಂಡ್ ರೂಲ್ ಪಾಲಿಸಿನೇ ಮಾಡ್ಕೊಂತಾರೆ ಹೊರತು ಹತ್ತು ಕಡ್ಡಿನ ಸೇರಿಸಿ ಒಂದು ಮಾಡೋಣ ಅನ್ನೋ ಯೋಗ್ಯತೆ ಬಹಳ ಜನ ಕಮ್ಮಿ ಮಾಡ್ಕೊಂತಾ ಬಂದಿದ್ದಾರೆ. ಯಾವತ್ತೂ ತಿಳ್ಕೊಳ್ಳಿ, ಮುರಿಯೋದು ಬಹಳ ಸುಲಭ, ಒಗ್ಗಟ್ಟು ಬಹಳ ಕಷ್ಟ. ಆ ಕಾಲದಲ್ಲಿ ಜನಗಳನ್ನ ಸೇರಿಸಿ ಒಂದು ಕಾರ್ಯಕ್ರಮವನ್ನ ಮಾಡೋದು ಎಷ್ಟು ಸುಲಭ ಆಗಿತ್ತೋ, ಇವತ್ತು ಅಷ್ಟೇ ವಿಶೇಷವಾಗಿ ಒಂದು ಒಳ್ಳೆ ಕಾರ್ಯಕ್ರಮವನ್ನ ಹಾಳು ಮಾಡಕ್ಕೂ ಕಾಯ್ತಿರ್ತಾರೆ, ಹೊಟ್ಟೆ ಕಿಚ್ಚು ಪಡಕ್ ಕಾಯ್ತಿರ್ತಾರೆ, ಮುರಿಯಕ್ ಕಾಯ್ತಿರ್ತಾರೆ. ಅಂಥದ್ರಲ್ಲಿ ಕೃಷ್ಣೇಗೌಡರು ಹಳೇದನ್ನು ಯಾವತ್ತೂ ಹಳೆ ನೀರನ್ನ ಮರಿಬಾರದು ಅನ್ನೋದು ಬಹಳ ಮುಖ್ಯ. ಹೊಸ ನೀರು ನೂರೆಂಟು ಬರುತ್ತೆ, ಹಳೆ ನೀರು ಮರಿಬಾರದು. ಬಹಳ ದೊಡ್ಡ ದೊಡ್ಡ ವಿಶೇಷವಾಗಿರ್ತಕ್ಕಂಥ ಗಣ್ಯ ವ್ಯಕ್ತಿಗಳನ್ನ ನಿರ್ದೇಶನ ಮಾಡೋದು ಅಂದ್ರೆ ನೀನ್ ಎದ್ ನಿಂತ್ಕೋ ಅಂದ್ರೆ ಎದ್ ನಿಂತ್ಕೋಬೇಕು, ಕೂತ್ಕೋ ಅಂದ್ರೆ ಕೂತ್ಕೋಬೇಕು ಅಂತ ಹೇಳಿ ಭಾರತ ದೇಶದಲ್ಲಿ ಕನ್ಯಾಕುಮಾರಿಂದ ಕಾಶ್ಮೀರದವರೆಗೂ ಧರ್ಮೇಂದ್ರ ಆಗ್ಲಿ, ವಿಶೇಷವಾಗಿರ್ತಕ್ಕಂಥ ರೇಖಾ ಆಗ್ಲಿ, ಎಲ್ಲ ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಯನ್ನ ದಕ್ಷಿಣ ಭಾರತದವರೆಗೂ ಇರ್ತಕ್ಕಂಥ ಎಲ್ಲರನ್ನೂ ಡೈರೆಕ್ಷನ್ ಮಾಡಿರ್ತಕ್ಕಂಥ ಒಂದು ಗಣ್ಯ ವ್ಯಕ್ತಿ ಇವತ್ತು ನಮ್ಮ ಮುಂದೆ ಇದ್ದಾರೆ ಅಂದ್ರೆ ಎಸ್ ವಿ ರಾಜೇಂದ್ರ ಸಿಂಗ್ ಬಾಬು ಅವರಿಗೆ ವಿಶೇಷವಾಗಿರ್ತಕ್ಕಂಥ ಗೌರವ. ಒಬ್ಬ ಮನುಷ್ಯನ್ನ ಏ ನೀನೇನೋ ಹೇಳೋದು ನನ್ಗೆ, ನನ್ ಪಾಡಿಗೆ ನಾನು ಓದ್ತೀನಿ ಅನ್ನೋ ಕಾಲ ಆ ಕಾಲ ಇರ್ಲಿಲ್ಲ. ನಿರ್ದೇಶಕರು ಎದ್ ನಿಂತ್ರೆ ನಿರ್ಮಾಪಕರು ಕೈ ಕಟ್ಕೊಂಡು ನಿಂತ್ಕೊಳ್ಳೋರು, ಆರ್ಟಿಸ್ಟ್ ಬರ್ತಿದ್ರೆ ಗೌರವದಿಂದ ಎದ್ ನಿಂತ್ಕೊಳ್ಳೋರು. ಈ ಕಾಲದಲ್ಲಿ ಹೆಂಗೆ ಅಂದ್ರೆ ಎಲ್ಲರೂ ಅವ್ರವ್ರ ಕ್ಯಾರವೇನ್ ಅಲ್ಲಿ ಹೊಟ್ಟೋಗ್ತಾರೆ, ಒಗ್ಗಟ್ಟೆ ಹೊಟ್ಟೋಗಿದೆ. ಒಬ್ರು ಕೂಡ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋಣ, ನಿರ್ದೇಶಕರ ಜೊತೆ ಒಂದು ಸಂಗೀತ ಸಭೆಯನ್ನ ಆಗ್ಬೇಕು ಅಂದ್ರೆ ಒಂದು ಸಂಗೀತ ನಿರ್ದೇಶಕರ ಪಕ್ಕದಲ್ಲಿರೋರು, ಅಸೋಸಿಯೇಟ್ ಡೈರೆಕ್ಟರ್ ಇರೋರು, ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಒಂದು ಚಿತ್ರವನ್ನ ನಿರ್ಮಾಣ ಮಾಡಕ್ಕೆ ಮೊದಲು ಆ ನಿರ್ಮಾಪಕನಿಗೆ ಎಷ್ಟು ಚೆನ್ನಾಗಿ ಕಾಪಾಡಬೇಕು ಅನ್ನೋ ಜವಾಬ್ದಾರಿ ಇತ್ತು. ಈ ಕಾಲದಲ್ಲಿ ಹಂಗಲ್ಲ, ಅವ್ನ್ ಸತ್ರೆ ನನಗೇನಾಗಬೇಕು, ನಾನ್ ದುಡ್ಡು ಮಾಡ್ಕೊಂಡು ಎದ್ದು ಹೋಗೋಣ ಸಾಕು ಅನ್ನೋದೇ ಬಹಳ ಜನ. ಅದರಲ್ಲೂ ಬಹಳ ಜನ ನಮ್ಮಲ್ಲಿ ಕರ್ನಾಟಕವನ್ನ ತಾತ್ಸಾರದಿಂದ ಎಲ್ಲರೂ ಬಂದು ಇಲ್ಲಿ ಕೂತ್ಕೊಂಡ್ಬಿಟ್ಟಿದ್ದಾರೆ. ಬಹಳ ಜನ ನಾವೇ ಏನೋ ಪರ್ಕಿರಿ ಆಗ್ಬಿಟ್ಟಿದೀವಿ. ಆ ಒಗ್ಗಟ್ಟು ಹೊಟ್ಟೋಗಿದೆ. ಬೇರೆ ಭಾಷೆಯವರು ಇವತ್ತು ಏನ್ ಹಿಂದಿನಲ್ಲಿರ್ತಕ್ಕಂಥ ಮೂರು ಕಾನ್ಗಳಿದ್ದಾರೆ, ಅವರನ್ನೂ ಮೀರಿಸಿ ಕನ್ನಡ ಯಶಸ್ಸು ಕೀರ್ತಿ ಪ್ರದಕ್ಕಿಯನ್ನ ಇವತ್ತು ದೊಡ್ಡ ಪತಾಕೆ ಹಾರಿಸಿದೆ ಅಂದ್ರೆ ನಮ್ಮ ಕನ್ನಡ ಚಿತ್ರರಂಗ ಉನ್ನತ ಸ್ಥಾನಕ್ಕೆ ಹೋಗಿದೆ. ಅದಕ್ಕೆ ಅಂಥ ಒಂದು ಒಗ್ಗಟ್ಟಲ್ಲಿ ಇವತ್ತು ಎಲ್ಲರೂ ಇರಬೇಕು ಅನ್ನೋದು ನಮ್ಮ ಬಯಕೆ. ಇಂಥ ಒಂದು ಕಾರ್ಯಕ್ರಮವನ್ನ ಕೃಷ್ಣೇಗೌಡರು ಮಾಡಿದ್ದಾರೆ. ದೊಡ್ಡ ದೊಡ್ಡ ನಿರ್ದೇಶಕರು ಬಂದಿದ್ದಾರೆ. ರಾಜೇಂದ್ರ ಸಿಂಗ್ ಬಾಬು ಅವರು ಗುರು ಮೀರಿಸಿದ ಶಿಷ್ಯ ಅಂದ್ರೆ ತಂದೆನ ಮೀರಿಸಿದಂತ ಒಂದು ಶಿಷ್ಯ ಮೊಟ್ಟ ಮೊದಲಾಗಿದ್ದು ರಾಜೇಂದ್ರ ಸಿಂಗ್ ಬಾಬು ಅವರೇ. ಅವರ ಶಿಷ್ಯರಾಗಿರ್ತಕ್ಕಂಥವ್ರು ತಂದೆನೂ ಮೀರಿಸಿ ದೊಡ್ಡ ದೊಡ್ಡ ಚಿತ್ರಗಳನ್ನ ಮಾಡಿರೋರು. ಅವತ್ತಿನ ಕಾಲಕ್ಕೆ ಹಾರರ್ ಮೂವಿ ಅಂತ ಹೇಳಿದ್ರೆ ಅದನ್ನ ಎ ಸರ್ಟಿಫಿಕೇಟ್ ಕೊಟ್ಬಿಡ್ತಾರೆ ಅಂತ ಅಂದಾಗ ಅಂತ ಚಿತ್ರವನ್ನ ಎತ್ ಪಕ್ಕಕ್ಕೆ ಬಿಸಾಕಿರೋ ಸಮಯ. ಆಗ್ಲೇ ದೀಪು ಹೇಳೋದು, ಸುದೀಪು, ನಾವೆಲ್ಲ ನಾಗರಹೊಳೆ ಸಮಯಕ್ಕೆ ನಾನ್ ತೆಲುಗು ಪಿಕ್ಚರ್ ಅಲ್ಲಿ ಅಂದೇಳ್ ನಾಟಕಗಳ ಸಮಯದಲ್ಲಿ ನನಗೆ ಪಾರ್ವತಿ ಪಾತ್ರದಲ್ಲಿ ಕೇರ್ವಿಜ ನಡೆಸ್ತಾ ಇದ್ದಾಗ ಸುಬ್ರಹ್ಮಣ್ಯನ್ ಪಾತ್ರಕ್ಕೆ ಮಗುನ್ ಕರ್ಕೊಂಡು ಹೋಗಿದ್ರು. ಆಗ ನಾಗರಹೊಳೆ ಸಮಯಕ್ಕೆ ಮಗುನ ಬೇಕು ಅಂದಾಗ ಇವ್ರ ಜೊತೆಗೆ ನಾನು ಆ ಮಗುನ್ ಕರ್ಕೊಂಬರ್ಲ ಅಂದ್ರೆ ಅಲ್ಲಿ ನಾನು ಬಿಸಿ ಇದ್ದೆ, ನಾನೇನು ಮಾಡಕ್ಕಾಗಿಲ್ಲ. ಆದ್ರೂ ಇವ್ರ ಜೊತೆ ಪಿಕ್ಚರ್ ಪಾತ್ರ ಮಾಡ್ಬೇಕು ಅಂತ ಎಷ್ಟೋ ಸಲ ರಾಜೇಂದ್ರ ಸಿಂಗ್ ಬಾಬು ಅವರು ಏ ಕರ್ಕೊಂಬರ ಗುಂಡಣ್ಣ ಅಂತ ಕರ್ಕೊಂಡು ಕರೆದಿದ್ರು. ಅಂದ್ರೆ ಅಂಥ ವಿಶೇಷವಾಗಿರ್ತಕ್ಕಂಥ ಪಾತ್ರಗಳಲ್ಲಿ ಪುಟಾಣಿ ಏಜೆಂಟ್ ಒನ್ ಟೂ ತ್ರೀ ಆಗ್ಲಿ, ಸಿಂಹದ ಮೇರಿ ಸೈನ್ಯ ಆಗ್ಲಿ, ಅವ್ರು ಮಾಡಿದಾಗ ದಂಗೆದ ಮಕ್ಕಳು ಮಾಡಿದಾಗ ಆವಾಗ ದಂಗೆದ ಮಕ್ಕಳಲ್ಲಿ ಏಳೆಂಟು ಜನ ಮಕ್ಕಳಲ್ಲಿ ನಾನೂ ಒಬ್ಬನಾಗಿದ್ದೆ. ಯಾವತ್ತು ಕಲಾವಿದನ ಪ್ರಶ್ನೆ ಅದಲ್ಲ. ಇವತ್ತು ನೀರು ಹರಿತಾ ಹೋಗುತ್ತೆ. ಸಣ್ಣದಾಗಿದ್ದಾಗ ದೊಡ್ಡವ್ರನ್ನ ಗೌರವಿಸ್ಬೇಕು ಅನ್ನೋದು. ಇವತ್ತು ಯಾರಾದ್ರೂ ನಿರ್ದೇಶಕರು ರಾಜೇಂದ್ರ ಸಿಂಗ್ ಬಾಬು ಅವರು ಬರ್ತಾ ಇದ್ರೆ ಎದ್ದು ನಿಂತ್ಕೊಂತಿದ್ರು ಸ್ಟುಡಿಯೋಲಿ, ಅಷ್ಟು ಜನ ಎದ್ದು ನಿಂತರು. ಇವತ್ತು ಅಯ್ಯೋ ಅವ್ರು ಹೋಗ್ತಾ ಇದಾರೆ ಬಿಡ್ರಿ, ಈ ತರ ಮಾಡಬಾರ್ದು. ಇಂಥದನ್ನ ಫಸ್ಟ್ ನಾವು ಕನ್ನಡಿಗರಾಗಿರೋರು ಇನ್ನು ಮೇಲಾದ್ರೂ ಒಗ್ಗಟ್ಟಾಗಿರ್ಬೇಕು. ಇವತ್ತು ರಾಜೇಂದ್ರ ಸಿಂಗ್ ಬಾಬು ಅವ್ರ ಜೊತೆಗೆ ದೊಡ್ಡ ದೊಡ್ಡ ಕಲಾವಿದರಲ್ಲಿ ಕೆ ಎಸ್ ಅಶ್ವಥ್ ಅವರು ವಿಶೇಷವಾಗಿರ್ತಕ್ಕಂಥ ಒಂದು ಗೌರವವನ್ನು ಇಟ್ಕೊಂಡಿದ್ರು. ಮೈಸೂರು ಅಂದ್ರೆ ಒಂದು ವಿಶೇಷ, ಅಂಬಿ ಅಂದ್ರೆ ಅಲ್ಲಿ ಜೊತೆಗೆ ಇರ್ತಿದ್ರು. ಅದರಲ್ಲಿ ಅಶ್ವಥ್ ಅವರ ಮಗ ಇವತ್ತು ಶಂಕರ್ ಅಶ್ವಥ್ ಅವರು ಬಂದಿದ್ದಾರೆ. ಅವರ ಒಂದು ರೆಪ್ರೆಸೆಂಟೇಟಿವ್ ಆಗಿ ಅವ್ರು ಬಂದು ಗೌರವವನ್ನ ಸೂಚಿಸ್ತಾ ಇದ್ದಾರೆ ಅಂದ್ರೆ ಅವ್ರಿಗೆಲ್ಲರಿಗೂ ಆ ಹಿರಿಮೆ ಇದೆ, ಒಗ್ಗಟ್ಟಿದೆ. ನಮ್ಮ ಹಳೇದ್ನ ಯಾವತ್ತು ಮರಿಬಾರ್ದು, ನಮ್ಮವ್ರನ್ನ ಮರಿಬಾರ್ದು, ಪ್ರೋತ್ಸಾಹಣ ಅಂತಕ್ಕಂಥದ್ದು. ಇವತ್ತು ಈ ಕಲಾಮಂದಿರದಲ್ಲಿ ನಾವು ಕೂತಿದ್ದೀವಿ ಅಂದ್ರೆ ಅಂಬರೀಷ್ ಅವ್ರನ್ನ ಶಾಶ್ವತವಾಗಿ ನೆನೆಸ್ಕೋಬೇಕು. ಯಾರಾದ್ರೂ ಕನ್ನಡ ಚಿತ್ರರಂಗಕ್ಕೆ ಮಾಡಿದ್ದಾರೆ ಅಂದ್ರೆ ಅಂಬರೀಷ್ ಅವರು ಧೈರ್ಯವಾಗಿ ಅವತ್ತು ಸಿಟಿ ಒಳಗೆ ಇರ್ತಕ್ಕಂಥ ಒಂದು ಅವಕಾಶವನ್ನು ಮಾಡಿ ಒಂದು ಸ್ಥಾನಮಾನ ಗೌರವವನ್ನು ಕೊಟ್ಟರು. ಅದಕ್ಕೆ ಇವತ್ತು ನಮ್ಮ ಇಂಥ ಒಂದು ಕಾರ್ಯಕ್ರಮವನ್ನ ಇನ್ನಷ್ಟು ಹಿರಿಮೆಯನ್ನ ಮಾಡಿರ್ತಕ್ಕಂಥವ್ರು ಯಾರು ಅಂದ್ರೆ ದೇವೇಗೌಡರು, ದೇವೇಗೌಡರು ಪುತ್ರರಾಗಿರ್ತಕ್ಕಂಥ ಸನ್ಮಾನ್ಯ ಕುಮಾರಸ್ವಾಮಿ ಅವರು. ಇವತ್ತು ಭಾರತ ದೇಶದಲ್ಲಿ ಕನ್ಯಾಕುಮಾರಿಂದ ಕಾಶ್ಮೀರದವರೆಗೂ ಅವರ ಮಣ್ಣಿನ ಮಗ ಪ್ರಧಾನ ಮಂತ್ರಿ ಆದಾಗ ಇವತ್ತು ಯಾರ್ಯಾರು ಏನೇನಾದ್ರೂ ಅನ್ಕೊಳ್ಳಿ, ಮೊಟ್ಟ ಮೊದಲು ಇದನ್ನೇನಾದ್ರೂ ಸ್ಯಾಂಕ್ಷನ್ ಮಾಡಬೇಕು ಅಂದ್ರೆ ಎಲ್ಲಾ ಪೀಠಿಗೆಯನ್ನ ಫಸ್ಟ್ ಸ್ಟಾರ್ಟ್ ಮಾಡಿ ಇದಾಗಬೇಕು ಅಂತ ಮಾಡಿದವರೇ ಪ್ರಧಾನಮಂತ್ರಿ ದೇವೇಗೌಡರು. ಇವತ್ತು ಅವರಿಗೆ ಆರೋಗ್ಯದಲ್ಲಿ ಕ್ಷೀಣವಾಗಿದ್ದಾಗ ಅವರಿಗೆ ಆರೋಗ್ಯ ಕೊಟ್ಟು ಐಶ್ವರ್ಯನ ಕೊಟ್ಟು ಕಾಪಾಡಲಿ. ಅವರಿಗೆ ಪರಿಪೂರ್ಣವಾಗಿರ್ತಕ್ಕಂಥ ಒಂದು ಹೆಮ್ಮೆಯ ಕನ್ನಡದ ಬಾವುಟ ಇವತ್ತು ಪತಾಕೆ ಭಾರತ ದೇಶದಲ್ಲಿ ಇವತ್ತಿಗೂ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಅವಕಾಶವನ್ನ ನರೇಂದ್ರ ಮೋದಿ ಅವರು ಅವರಿಗೆ ಜೊತೆ ಆ ಒಂದು ಗೌರವವನ್ನು ಸೂಚಿಸ್ತಾರೆ. ಅದಕ್ಕೆ ಕನ್ನಡಕ್ಕಿರೋ ಹಿರಿಮೆ ಇವತ್ತು ನಾವು ಯಾವತ್ತು ಹಿಮಾಲಯ ಅಂದ್ರೆ ಕನ್ನಡದ ಪದ ಅದು. ಅಂತ ಒಂದು ಹಿಮದ ಆಲಯದಲ್ಲಿ ನಾವು ಗೌರವಿಸ್ತಾ ಇದ್ದಾಗ ಇಂಥ ಒಂದು ಪದಕವನ್ನ ನಾ ಇನ್ನು ಮೇಲೆ ಚಿನ್ನದ ಪದಕವನ್ನ ನಾನ್ ಮಾಡ್ತೀನಿ ಅಂತ ಹೇಳಿದಾಗ ಅಂತ ಒಂದು ಸಂಗೀತ ನಾದಬ್ರಹ್ಮ ಹಂಸಲೇಖ ವಿಶೇಷವಾಗಿರ್ತಕ್ಕಂಥ ಒಂದು ಸಂದರ್ಭವನ್ನು ಮಾಡಿದ್ದಾರೆ. ಅವರ ಸ್ನೇಹಿತನಿಗೋಸ್ಕರ ಮಾಡಿರ್ತಕ್ಕಂಥ ಮೊಟ್ಟ ಮೊದಲು ಆ ಸ್ವರ್ಣವನ್ನ, ಬಂಗಾರದ ಪದಕವನ್ನ ಇವರಿಗೋಸ್ಕರ ವಿಶೇಷವಾಗಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮದಲ್ಲಿ ಮಾಡ್ಕೊಂತೀನಿ ಅಂದ್ರೆ ಅವರಿಬ್ಬರೇ ಒಂದು ಹೆಮ್ಮೆ. ಅದಕ್ಕೆ ಇವತ್ತು ರಾಜೇಂದ್ರ ಸಿಂಗ್ ಬಾಬು ಅವ್ರ ಜೊತೆಗೆ ಅವರ ತಾಯಿಯವರು, ಅವರ ಸಹೋದರಿಯವರು, ವಿಶೇಷವಾಗಿ ಅವರ ಅಳಿಯಂದ್ರು, ಅವರ ಮೊಮ್ಮಕ್ಕಳು, ಅವರ ಮಗ ಎಲ್ಲರೂ ಪಾಪ ಅಯ್ಯೋ ಅಪ್ಪ ಮಾಡ್ತಿದ್ದಾರೆ ಅಂತ ಹೇಳಿ ಹೋಗಪ್ಪ ಬಾಯಿ ಮುಚ್ಕೊಂಡು ದುಡ್ಡು ಗಿಡ್ಡು ತೆಗೆದು ಬಿಸಾಕಲ್ಲ, ಜಮೀನ್ ತೆಗೆದಾಕ್ಬೋದಾಗಿತ್ತು ಅಂತ ಹೇಳ್ಬೋದಾಗಿತ್ತು. ಆದ್ರೂ ಅವರೆಲ್ಲ ತಂದೆಗೆ ಗೌರವಿಸಿ ಈ ಒಂದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ಅವರೆಲ್ಲ ಪಾಲ್ಗೊಳ್ಳಕ್ಕೆ ಆಗ್ಲೇ ದೀಪ ಹಚ್ಚಬೇಕಾದ್ರೆ ಅವ್ರನ್ನೆಲ್ಲ ಮೇಲ್ ವೇದಿಕೆ ಮೇಲೆ ಕರಿಬೇಕಾಗಿತ್ತು. ನನ್ಗೆ ತುಂಬಾ ಅನಿಸ್ತು. ಯಾಕಂದ್ರೆ ದೀಪ ನಾವೆಲ್ಲ ಹಚ್ಚೋದಲ್ಲ, ಅವ್ರ ಜೊತೆಗೆ ಅವ್ರನ್ನೂ ಮೇಲೆ ಸಂಭ್ರಮಿಸಿದ್ರೆ ಅವರ ಕುಟುಂಬಕ್ಕೆ ನಾವು ಸಲ್ಲಿಸುವಂತ ಗೌರವ ಅಂತ ಈ ಮುಖಾಂತರ ವಿಚಾರ ಹೇಳ್ತಿದ್ದೀನಿ. ಆದ್ರಿಂದ ಮುರಳಿ ಆ ಬ್ಯಾಗ್ ತಗೊಂಬಪ್ಪ. ಇಂತಹ ಒಂದು ವಿಶೇಷವಾಗಿರ್ತಕ್ಕ ಸಂದರ್ಭದಲ್ಲಿ ನಮಗೂ ಒಂದು ಸ್ವಲ್ಪ ಮಟ್ಟಿಗೆ ಅವಕಾಶ ಕೊಟ್ಟರು. ಸಾಧಾರಣವಾಗಿ ನನಗೆ ಮೈಕ್ ಕೊಟ್ರೆ ನಾನು ಗಂಟುಗಟ್ಟಲೆ ಮಾತಾಡ್ತೀನಿ. ಕೆಲವ್ರಿಗೆ ಇಷ್ಟ ಇರುತ್ತೆ, ಕೆಲವ್ರಿಗೆ ಇಷ್ಟ ಇರಲ್ಲ, ಏನ್ ಮಾಡೋದು. ಆದ್ರೂ ಇಂಥ ಒಂದು ಕಾರ್ಯಕ್ರಮ ಒಂದೇ ಒಂದು ನಿಮ್ಗೆ ಹೇಳ್ಬಿಡ್ತೀನಿ ತಿಳ್ಕೊಳ್ಳಿ. ಇಷ್ಟು ಜನ ಬಂದಿದ್ದೀರಾ, ನಮ್ಮಲ್ಲಿ ನಾಲ್ಕು ಪಕ್ಷ ಇದೆ, ಇದೆಲ್ಲರೂ ತಿಳ್ಕೊಳ್ಳಿ. ಅದು ರಾಜಕೀಯದಲ್ಲಾಗ್ಲಿ, ಯಾವುದೇ ಆಗ್ಲಿ, ಯಾವ ಧರ್ಮದಲ್ಲಾಗ್ಲಿ, ಇಡೀ ಭಾರತ ದೇಶ ಆಗ್ಲಿ, ಎಲ್ಲೇ ಆಗ್ಲಿ, ಇಲ್ಲೇ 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 ನಿಂತ್ಕೊಳ್ಳಿ, ಎಲ್ಲೇ ಎಲ್ಲೇ ಆಗ್ಲಿ, ಈ ನಾಲ್ಕನ್ನು ತಿಳ್ಕೊಂಬಿಡಿ ನೀವು. ಇಡೀ ಜಗತ್ತನ್ನ ಸಾಧನೆ ಮಾಡಕ್ ಅರ್ಥ ಮಾಡ್ಕೊಳ್ಳೋವಂಥದ್ದು ಈ ನಾಲ್ಕು ಮಾಡ್ಕೊಳ್ಳಿ. ನೀವೆಲ್ಲ ಅನ್ಕೊಂಡಾಗ ನಾಲ್ಕು ಪಂಗಡ ಏನು ಅಂದ್ರೆ ಜಾತಿ ಅನ್ಕೊಂಡ್ಬಿಟ್ಟಿದ್ರ, ಗಂಡ ಹೆಂಡತಿ ಮಕ್ಕಳು ಅಂತಲ್ಲ, ಎಲ್ಲರೂ ಬ್ರಾಹ್ಮಣ ವೈಶ್ಯ ಶೂದ್ರ ಕ್ಷತ್ರಿಯ ಅಂತಲ್ಲ. ಜಗತ್ತಲ್ಲಿ ಎರಡೇ ಜಾತಿ, ಒಂದು ಸ್ತ್ರೀ ಮತ್ತೆ ಪುರುಷ. ಅಂತಾದ್ರಲ್ಲಿ ಈ ನಾಲ್ಕು ಪಂಗಡ ಇದ್ದೇ ಇರ್ತಾರೆ, ಆಲ್ ಓವರ್ the world ಇರ್ತಾರೆ. ಮೊದಲನೇ ಪಂಗಡ ನಾನ್ ಚೆನ್ನಾಗಿದ್ದೀನಿ ನೀನು ಚೆನ್ನಾಗಿರು. ಮೊದಲನೇ ಪಂಗಡ ಏನೋ, ನಾನ್ ಚೆನ್ನಾಗಿದ್ದೀನಿ ನೀನು ಚೆನ್ನಾಗಿರು. ಎರಡನೇ ಪಂಗಡ ನಾನ್ ಚೆನ್ನಾಗಿಲ್ಲ ನೀನು ಚೆನ್ನಾಗಿರ್ಬಾರ್ದು, ನಾನ್ ಚೆನ್ನಾಗಿಲ್ಲ ನೀನ್ ಚೆನ್ನಾಗಿರ್ಬಾರ್ದು. ಮೂರನೇ ಪಂಗಡ ನಾನ್ ಮಾತ್ರ ಚೆನ್ನಾಗಿರ್ಬೇಕು, ನೀನ್ ಹಾಳಾಗ್ ಹೋಗ್ಬೇಕು.
ನಾನ್ ಮಾತ್ರ ಚೆನ್ನಾಗಿರ್ಬೇಕು, ನೀನು ಹಾಳಾಗಿ ಹೋಗ್ಬೇಕು. ಆದ್ರೆ ಕೊನೆಯ ಪಂಗಡ ಇದೆಯಲ್ಲ, ಇಡೀ ಜಗತ್ತಲ್ಲಿ ಯಾರಿಗೂ ಕೊಡದೇ ಇರೋ ಪಂಗಡ ಯಾವುದು ಅಂದ್ರೆ ಅದು ಒಂದು ಜಗನ್ಮಾತೆ, ಎರಡನೇದು ನಮ್ಗೆಲ್ಲ ಹುಟ್ಟಿಸಿರೋ ತಾಯಿ. ಏನ್ ಹೇಳತ್ತೆ ಆ ಪಂಗಡ ಅಂದ್ರೆ, ನಾನ್ ಚೆನ್ನಾಗಿಲ್ದಿರೋ ಪಂಗಡ ನೀ ಚೆನ್ನಾಗಿರು, ನಾನ್ ಚೆನ್ನಾಗಿಲ್ದಿರೋ ಪರವಾಗಿಲ್ಲ ನೀನ್ ಚೆನ್ನಾಗಿರು ಅಂತ ಒಂದು ಹಿರಿಮೆ ಇವತ್ತು ಚಿತ್ರರಂಗ. ನಾನ್ ಚೆನ್ನಾಗಿಲ್ದಿರೋ ಪರವಾಗಿಲ್ಲ, ಚಿತ್ರರಂಗ ಚೆನ್ನಾಗಿರ್ಲಿ ಅಂತ ಒಂದೊಳ್ಳೆ ಅಭಿಲಾಷೆ ಇರ್ತಕ್ಕಂಥ ಒಳ್ಳೆ ಗಣ್ಯರಲ್ಲಿ ನಮ್ಮ ರಾಜೇಂದ್ರ ಸಿಂಗ್ ಬಾಬು ಅವರು. ಅದಕ್ಕೆ ಅವ್ರನ್ನ ಗೌರವಪೂರ್ವಕವಾಗಿ ಎಲ್ಲರೂ ಚಪ್ಪಾಳೆ ಮುಖಾಂತರ ಸನ್ಮಾನ ಮಾಡೋಣ ಅಂತ.